Sir, and huge star cast ಇರುವಂಥ ಸಿನಿಮಾ ಇದೆಲ್ಲ. ಸುಧಾರಾಣಿ ಮೇಡಮ್ ಇದ್ದಾರೆ, ಸಾಯಿ ಕುಮಾರ್ ಸರ್ ಇದ್ದಾರೆ, ಅವ್ರ ತಮ್ಮ ಕೆರೆ ಮಾಡಿರೋಂಥ ಇರ್ಬೋದು, ಪ್ರತಿಯೊಬ್ಬರು, ಭಾವನಾ ಮೇಡಮ್ ಇರ್ಬೋದು.
ಹೌದೌದು ಹೌದು.
ಈ ಸ್ಟಾರ್ ಕ್ಯಾಸ್ಟಿಂಗ್ ಬಗ್ಗೆ ಹೇಳಿ ಸರ್, ಒಂದು ಅದೇ ಹೆಂಗೆ ಆಯ್ಕೆ ಆಯ್ತಲ್ಲ?
ಈ ಸಿನಿಮಾ ನಾವು ಮಾಡಬೇಕು ಅಂತ ಹೊರಟಾಗ್ಲೇ ಇದೊಂದು ದೊಡ್ಡ ತಾರಾ ಬಳಗವನ್ನು ಕೇಳುವ ಸಿನಿಮಾ ಇದಾಗಿರುತ್ತೆ ಅಂತನ್ನೋದು ನಮಗೆ ಗೊತ್ತಿತ್ತು ಸರ್.
ಹ್ಞೂ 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 ಪ್ಲ್ಯಾನೆಡ್ ಗೊತ್ತಿತ್ತು.
ನಮಗೆ ಅಲ್ಲ, ಗೊತ್ತಿತ್ತು ನಮಗೆ. ಬಟ್ ಅವ್ರನ್ನ ತಂದು ಅಲ್ಲಿ ಪ್ಲೇಸ್ ಮಾಡೋದಿದೆ ಗೊತ್ತಾ, ಅದು ನಿಜಕ್ಕೂ ಕೂಡ ಈ ತಂಡಕ್ಕೆ ಸೇರಬೇಕಾದ ಕ್ರೆಡಿಟ್ಸ್ ಅದು.
ಹೌದು. ಹ್ಞೂ
ಯಾಕಂದರೆ ನೋಡಿ ಅಲ್ಲಿ ಎಲ್ಲರೂ ಕೂಡ ಹಾಟ್ ಕೇಕ್ಸ್ ಎಲ್ಲರೂ ಸಿಕ್ಕಾಪಟ್ಟೆ ಬ್ಯುಸಿ ಇರುವಂಥದ್ದು.
ಹೌದೌದು, ಎಕ್ಸಾಕ್ಟ್ಲಿ, ಬ್ಯುಸಿ ಬ್ಯುಸಿ ಇರೋದು
ನೀವು ಸಾಯಿ ಸರ್ ಆಗಿರ್ಬೋದು, ಅವ್ರ ಬ್ರದರ್ ಆಗಿರ್ಬೋದು, ಸುಧಾರಾಣಿ ಮೇಡಮ್ಮು, ಮತ್ತು ಕಿಟ್ಟಿ ಸರು, ಅಶುತೋಷ್ ರಾಣಾ
ಅವ್ರ ಬ್ರದರ್ ಸುಧಾ ಮೇಡಮ್. ಹೌದು ಹೌದು, ಹಾಂ ಹೌದು, ಆಶಿತೋಷ್.
ಅವರು, ಸುಧಾರಾಣಿ ಮೇಡಮ್ಮು, ಭವ್ಯ ಮೇಡಮ್, ನೀವು ಹಂಗೆ ಹೆಸರು ಸಾಧು ಸರು, ನೀವು ಹಂಗೆ ಹೆಸರಿಸ್ತಾ ಹೋಗ್ತೀನಿ ನಾನು.
ಸಾಧು ಸರ್. ಹ್ಞೂ ತಾರಾ ಬಳಗನೇ ಇದೆ.
ಒಂದು ದೊಡ್ಡ ತಾರಾ ಬಳಗದ ಪಟ್ಟಿ ಹಿಂಗೆ ಬೆಳೀತಾ ಹೋಗುತ್ತೆ.
ಹೌದು. ಹ್ಞೂ ಹ್ಞೂ ಹ್ಞೂ
ಸೊ ಅದನ್ನೆಲ್ಲ ತಂದು ಆ ಪ್ಲೇಸ್ಮೆಂಟಿಗೆ ಪ್ಲೇಸ್ ಮಾಡಿದಂಥ ಹೆಗ್ಗಳಿಕೆ ಈ ಟೀಮಿಗೆ ಸೇರುತ್ತೆ.
ಹ್ಞೂ.